ಆಗಲೇ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ಕುಪ್ಪಮ್ಮಿಂದ ಹಿಡಿದು ಕುಪ್ಪಮ್ಮು, ಕೆ ಜಿ ಎಫ್, ಬಂಗಾರಪೇಟೆ, ಕೋಲಾರ, ಚಿಂತಾಮಣಿ, ಚೇಳೂರು, ಈ ರೋಡಲ್ಲ, ಚೇಳೂರು ರೋಡ್, ಚೇಳೂರು ರೋಡಿಂದ ಹಿಡಿದು ಚೇಳೂರಿಂದ ಕದ್ರಿ, ಚೇಳೂರಿಂದ ಬಾಗೇಪಲ್ಲಿ ಇದನ್ನು ಹೈವೇ ಮಾಡಬೇಕು ಅನ್ನೋದು ಪ್ರಸ್ತಾವ ಆವಾಗಲೇ ಕೊಟ್ಟಿದ್ವಿ. ಅವರು ತಾತ್ಕಾಲಿಕವಾಗಿ ಹೈವೇ ಮಾಡುವಂಥ ಪ್ರಸ್ತಾವನೆಗಳು ಅಂಗೀಕಾರ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಆದರೂ ನಾವು ಬೇರೆ ಬೇರೆ ಮೂಲಗಳಲ್ಲಿ ಪ್ರಯತ್ನಗಳನ್ನು ಮುಂದುವರಿಸಿದ್ವಿ. ಅದು ಜೊತೆಗೆ ಹೊಸಕೋಟೆಯಿಂದ ಮದನಪಲ್ಲಿವರೆಗೂ ಅದು ಹೈವೇ ಆಗಬೇಕು ಅಂತೇಳಿ ನಾವು ಇನ್ನೂ ನಮ್ಮ ಪ್ರಯತ್ನ ಮುಂದುವರಿಸ್ತಾ ಇದ್ದೀವಿ. ಬೇರೆ ಬೇರೆ ದಾರಿಗಳಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಈಗ ಬಾಗೇಪಲ್ಲಿ ರೋಡ್ಗೆ ಎಚ್ ಡಿ ಪಿಯಲ್ಲಿ ಸುಮಾರು ಹದಿನೈದು ಕೋಟಿ ಹಾಕ್ಸಿದ್ವಿ. ಈಗ ಅದು ಸ್ವಲ್ಪ ಅಲ್ಲಿ ಕೇತ್ನಾಯಕನಹಳ್ಳಿ ಕ್ರಾಸ್ ಹತ್ರ ಸ್ವಲ್ಪ ಉಳಿದೋಗ್ತಾ ಇತ್ತು. ಈಗ ಕೆಲಸ ನಡೀತಾ ಇದೆ. ಮೋರಿಗಳು ನಿಮ್ಗೆ ಮಲ್ಮಾಚ್ ನಲ್ಮಾಚ್ನಹಳ್ಳಿ ಹತ್ರ ಈಗೆಲ್ಲ ಮೋರಿ ಕೆಲಸ ಇವೆಲ್ಲ ಆಗ್ತಾ ಇದೆ. ಈಗ ಅದಕ್ಕೆ ಏಳು ಮೀಟರ್ ಅಗಲ ನಿಮಗೆ ನೆನ್ಪು ಮಾಡ್ಕೋಬೇಕು ನೀವು ಹೆಂಗೆ ಚೇಂಜ್ ಆಯ್ತು ಅಂತ. ಫಸ್ಟ್ ಮೂರು ಮುಕ್ಕಾಲು ಮೀಟರ್ ಇತ್ತು ರೋಡು, ಬೆಂಗಳೂರು ರೋಡೇ ಮೂರು ಮುಕ್ಕಾಲು ಮೀಟರ್ ಇತ್ತು. ನಾನು ಶಾಸಕನಾದ್ಮೇಲೆ ಎರಡ್ ಸಾವಿರದ ನಾಲ್ಕರಲ್ಲಿ ಐದೂವರೆ ಮೀಟರ್ ಅಗಲ ಮಾಡಿದ್ವಿ. ಆಮೇಲೆ ಹತ್ತು ಮೀಟರ್ ಆಯ್ತು ಕೆ ಶಿಪ್ಪಲ್ಲಿ ಎಲ್ಲ ನಾವು ಮಾಡಿರೋದು, ಅರ್ಥ ಆಯ್ತಲ್ಲ. ಇದು ಅಷ್ಟೇ ಮೂರು ಮುಕ್ಕಾಲು ಮೀಟರ್ ಇದ್ದಿದ್ದು. ಈಗಲೂ ಹೋಗಿ ಈ ರೋಡಲ್ಲಿ ಹೋಗಿ ಬಾಗೇಪಲ್ಲಿವರೆಗೂ ಹೋದಾಗ ಮಧ್ಯದಲ್ಲಿ ನಿಮ್ಗೆ ದರ್ಶನ ಆಗುತ್ತೆ. ಈಗ ಅದು ಸ್ವಲ್ಪ ಆಗ್ತಾ ಇದೆ. ಆದ್ರೆ ನಾವು ಅವಾಗ್ಲೇನೆ ನಮ್ಮ ಗಡಿಯವರೆಗೂ ಐದೂವರೆ ಮೀಟರ್ ಮಾಡಿಸಿದ್ದೆ. ನಮ್ಮ ಗಡಿಯವರೆಗೂ, ನಮ್ಮ ಕೇತ್ನಾಯಕನಹಳ್ಳಿವರೆಗೂ ನನ್ನ ಎರಡು ವರ್ಷದ ಅವಧಿಯಲ್ಲೇ ನಾನು ಐದೂವರೆ ಮೀಟರ್ ಮಾಡಿಸಿದ್ದೆ. ಈಗ ಮತ್ತೆ ಈಗ ಅದು ಏಳು ಮೀಟರ್ ಆಗ್ತದೆ. ನೋಡೋಣ ಮುಂದಿನ ದಿವಸಗಳಲ್ಲಿ ಇದನ್ನ ಇನ್ನೇನು ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ನಾವು ನೋಡೋಣ. ಅದರಿಂದ ಈ ರೀತಿ ಹಲವಾರು ಬದಲಾವಣೆಗಳು ತರುವಂತ ಕೆಲಸ ಮಾಡ್ತಾ ಇದ್ದೀವಿ.